ಅನ್ಕೊಂಡಿನಿ. ಫುಲ್ ಲೈಟಿಂಗ್, ಪೂರ lighting. So hi, hello, welcome back to my YouTube channel. So ಆಮೇಲೆ ಬರೋದಾಗ ಈಗೆಲ್ಲ ಏನು ಅಲ್ಲ, ಒಮ್ಮೆ ಬರ್ಬೇಕಿನ. ಇವಾಗ ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ಬೇಕು, ಬನ್ನಿ ಹೋಗೋಣ ಅಂತ. ಎಲ್ಲ ಇವಾಗ ಜಸ್ಟ್ ತಿಳ್ಕೊಂಡಿದ್ದೆ. ಇವಾಗ ಸ್ಟಾರ್ಟ್ ಮಾಡಿ ಸ್ವಿಮ್ಮಿಂಗ್ ಪೂಲಿಗೆ ಹೊರಟಿದ್ದೀನಿ, ಬನ್ನಿ ಹೋಗೋಣ. Let's go guys. So ಇವಾಗ ಜಸ್ಟು ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ಬೇಕು, ಬನ್ನಿ ಹೋಗೋಣ ಅಂತ. ನೋಡಿ, ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ತಿದ್ದೀವಿ ಇವಾಗ. ನಮ್ಮ ತಂಗಿ ಬಿಟ್ಟು ಬರೋಕೆ ಹೋಗಿದ್ದಾರೆ ಇವಾಗ. ನೆಕ್ಸ್ಟ್ ಇನ್ನೊಂದು ಟ್ರಿಪ್ಪಲ್ಲಿ ನಾನು ಹೋಗ್ಬೇಕು ಇವಾಗ. ಬನ್ನಿ ಹೋಗೋಣ ಅಂತ. Let's go guys. So guys, swimming ಪೂಲಿಗೆ ಇವಾಗ ರೀಚ್ ಆದ್ವಿ ನೋಡಿ. ಬನ್ನಿ, ಸ್ವಲ್ಪ ಹೊತ್ತು ಆಟ ಆಡಿ ಬರೋಣ ಅಂತ. Let's go guys. So guys, ಇವಾಗ ಹೋಗ್ತಿದ್ದೀವಿ, ಬನ್ನಿ. ಸ್ವಿಮ್ಮಿಂಗ್ ಪೂಲಾಗ ಆಟ ಆಡ್ ಸಾಕಾಯ್ತು. ಇವಾಗ ಹೋಗ್ತೀವಿ ನೋಡಿ. ಸಖತ್ತಾಗಿತ್ತು. ಸೊ ಗೈಸ್, ಇವಾಗ ಜಸ್ಟ್ ಹೋಗ್ತಾನೆ ಇದ್ದೀವಿ ನೋಡಿ. ಕಂಪ್ಲೀಟ್ಲಿ ಅರ್ಧ ಕಿಲೋಮೀಟ್ರ್ ಬೇಕು ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ. ಅದು ಅದೇ ಇದು ಏನೋ ಹೋಗಿದ್ದು. ಇವಾಗ ಇಲ್ಲಿಂದ ಸ್ಟ್ರೈಟ್ ರೋಡು, ಎಲ್ಲೂ ಇದು ಲೆಫ್ಟ್ ಕಾಣೋದು ಏನಿಲ್ಲ. ಇಲ್ಲಿಂದ ಸ್ಟ್ರೈಟ್ ರೋಡ್ ಹೋಗ್ಬೇಕು ಇವಾಗ. ನೋಡಿ, ಅವರು ಬರ್ತಾಯಿದ್ದಾರೆ, ಅಲ್ಲಿಂದ ಬರ್ತಾಯಿದ್ದಾರೆ ಅವ್ರು ಇವಾಗ. ಬನ್ನಿ, ಬೇಗ ಬೇಗ ಹೋಗೋಣಂತೆ. ಆಮೇಲೆ ಇನ್ನೊಂದು ಇವತ್ತು ಇನ್ನೊಂದು ಅಪ್ಡೇಟ್ ಏನಂದರೆ, ಇವಾಗ ಇನ್ನೊಂದು ಏನೋ ಟ್ರಾವೆಲಿಂಗ್ ಬಗ್ಗೆ ಇನ್ನೊಂದು ವೀಡಿಯೋ ಬರುತ್ತೆ ಇವಾಗ ಒಂದು ಸ್ವಲ್ಪ ಹೊತ್ತು. ನೆಕ್ಸ್ಟ್ ಕಂಟೆಂಟಲ್ಲಿ ಫೋನ್ ನಂಬರು, ಆಮೇಲೆ ಅವ್ರ ಡೀಟೇಲ್ಸು ಏನೇನು ಪ್ಲ್ಯಾನ್ ಪ್ರೈಸಸ್ ಎಲ್ಲ ಹೇಳ್ತೀನಿ. ಯಾರಾರು ಬಂದರೆ ನೋಡಿ, ಇದು ಮಾಡ್ಕೊಳ್ಳಿ ಅವ್ರ ಜೊತೆಗೆ. ಓಕೆ, ಜಸ್ಟ್ ರೀಚ್ ಆದ್ವಿ ನೋಡಿ. ಹೋಗ್ತಾನೆ ಇದೀವಿ, ಹೋಗ್ತಿದ್ದೀವಿ. ಬನ್ನಿ ಹೋಗೋಣ. ಇವಾಗ ಜಸ್ಟ್ ಎದ್ದು ಇವಾಗ ಹೊರಗಡೆ ಹೊಂಟಿದ್ವಿ. ಆ ಕಡೆ ಒಂಚೂರು ಹೊರಗಡೆ ವ್ಯೂ ಎಲ್ಲ ನೋಡಕ್ಕೆ ಹೋಗ್ಬೇಕು.
ಗೈಸ್, ಕಾರ್ತಿಕಣ್ಣನ ಹಿಡ್ಕೊಂಬರ್ತಿದ್ವಿ ಗೈಸ್, ಎಲ್ಲ ಬಾಟಲ್ಗಳು ಇದೊಂದು ಹಿಡ್ಕೊಂಬರ್ತೆ ಗೈಸ್.
ಬನ್ನಿ ಬನ್ನಿ ಹೋಗೋಣ ಅಂತೆ. Let's go.
ಸೊ ಇವಾಗ ಜಸ್ಟ್ ಟ್ಯಾಟೂ ಶಾಪಿಗೆ ಬನ್ನಿ. ನಮ್ಮ ಅಮ್ಮ ಟ್ಯಾಟೂ ಹಾಕ್ಸಕ್ಕೆ ಹೋಗಿದ್ದಾನೆ. ಟ್ಯಾಟೂ ಬಂದಿದ ತಕ್ಷಣ ಔಟ್ಪುಟ್ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೋಡಿ, ಇಲ್ಲೆಲ್ಲ ಟ್ಯಾಟೂ ಶಾಪಿಗೆ ಪೂರ. ನಾನು ಯಾವ್ದಾರು ಹಾಕಿಸೋಣ ಅನ್ಕೊಂಡಿನಿ, ಯೋಚನೆ ಮಾಡ್ತೀನಿ ಯಾವ್ದು ಹಾಕಿಸ್ಬೇಕಂತ.
ಇದು ಯಾರಿದು ಟೇಸ್ಟ್ ಇಲ್ಲ ಅನ್ಕೊಳ್ಳುತ್ತ ಮುಚ್ಚಿದ ತಿಂದ್ರೆ ತಾನೇ ಟೇಸ್ಟ್ ಬರೋದು ನೆಟ್. ಏನೋ ಬರ್ಗೆಟ್ಟಿದೆ ಪಾಪ ಅವು.
ನೋಡಿ, ಹೆಂಗ್ ತಿಂತಿದಾವು ಫಿಶ್ಗಳು.
ಈ ಕಾಲಿಗೆ.
ಫುಲ್ ಲೈಟಿಂಗ್, ಗೋವಾ ಪೂರ ಲೈಟಿಂಗ್ ಲೈಟಿಂಗ್. ನೋಡಿ, ಬೀಚ್ ಹತ್ರ ಬಂದಿದ್ದೀನಿ ಇವಾಗ. ನೋಡಿ, ತುಂಬ ಇವಾಗ ಜಸ್ಟ್ ರೂಮಿಗೆ ರೀಚ್ ಆದ್ವಿ. ಇವಾಗ ಮೇಲೆ ತಿಂಡಿ ಮಾಡಿದಾರಂತೆ, ಬನ್ನಿ ತಿನ್ನಕ್ಕೆ ಹೋಗ್ಬೇಕು, ಹೋಗೋಣ ಅಂತ. Let's go guys.
खत्म, bye bye, tata, good bye, गया।